ದೈವ ಕೇಳರಿ ಕುಂತ, ಹಾ ಶರಣು ಮಾಡುವೆ ನಿಂತ. ಸೇಡಂ ತಾಲೂಕದಲ್ಲಿ ಮಲ್ಖೇಡೆಂಬ ಗ್ರಾಮದಲ್ಲಿ ನೆಲೆಸ್ಯಾರೋ ಜಿಂದಾವಾಲಿ ಮಾಯಾಗಾರ್ ಪಂಡಿತ. ದಾದ ಪೀರ್ ಖಲೀಫತ್ ರಹಮಾನ್ ಹಾಜರಾತ. ಮಾತ ಒಬ್ಬ ಬಾಬಾ ಹನ್ರಿ ಸೋಫಿ ಸಂತ, ಹಾ ಅನುಸಾರ ಭಗವಂತ.
ಸುಳ್ಳಿಲ್ಲ ಈ ಮಾತ, ಹಾ ಹಾ ಹರಿಕಾರ ಪುರಾಣ ಗೈತ. ಈ ವಾರ ರಾಯ ಬಾರಿ ಹಾರ ಮುಸ್ತಫ್ ಖಾದ್ರಿ ತಗೊಂಡರ ಜುಮೇದಾರಿ ಈ ಪೀಠ ಬೆಳಸಮಂತ. ಮೈಬೂ ಸುಬನಿ ಅಂಶದವರು ಹಾರೋ ಸ್ವಂತ. ಹತ್ತೊಂಬತ್ತನೇ ಮೊಮ್ಮಗ ಹಾನ್ರಿ ಪಂಡಿತ, ಆ ಒಟ್ಟು ಶಾನ್ ಭಗವಂತ.
ಜಾತ್ರೆ ಮಾಡ್ತಾರೋ ಸ್ವಂತ, ಹಾ ಉಗಾದಿಯಾದ ಮೇಲ್ ಜುಮೇರಾತ. ಸರ್ವ ಜಾತಿ ಮಂದಿಗೆ ನೆರೆಸಿ ಐದೂರಿನ ಗಂಧ ತರಸಿ ಜಗದ್ಗುರು ಜಂಗಮ ಜೋಸಿ ಬರ್ತಾರಲ್ಲಿಗೆ ಆವಾತ. ಶುಕ್ರವಾರ ದಿನ ರಾತ್ರಿ ಟೇಮ್ ಒಂಬಾತ. ಕಂದ ಬರ್ತದ ಜಹರೋದೀನ ಮಾನಿಲಿಂತ, ಹಾ ಭಾರ ಜಾರಿ ಭಾರಿಸ್ಕೋತ.
ಆ ಊರು ಮಂದಿ ಎಲ್ಲ ಕಲ್ತ, ಆ ಗಂಧ ತರ ತರ ಮ್ಯಾರುಕೋತ. ಕರಂಟಿನ ಬಾಸ್ತಾನ ಊರು ತುಂಬ ರೋಷಾನ, ಕೂಡ ಹಿಡಿದ ತರಗದ ತಾನ ಒಳಿತಾದ ಬಂಗಾರದ ಸೀಸ್ತ. ಪೊಲೀಸರು ಇರುತ್ತಾರ ಬಂದ ಬಾಸ್ತ, ರಾಜಕೀಯ ಗಣ್ಯರ ಭರ್ತಾರಲ್ಲಿಗೆ ಹಾವಾತ. ಆ ಗಂಧ ಲೇಪನ ಮಾಡಮಂತ.
ಆ ಬೆಳಗ ಮುಂಜಾನೆ ಐದರ ಮುಹೂರ್ತ, ಹಾ ಗಂಧ ಹಸ್ತಾರೆಲ್ಲರೂ ಕಲ್ತ. ಮುಸ್ತೂಫಾ ಖಾದ್ರಿ ತಾತ ಗೋರಿಯ ಎದುರು ನಿಂತ ಕುರಾನ್ದೊಳಗಿನ ಆಯಾತ ಹೇಳ್ತಾರೋ ಸುರದಂಗ ಮುಹೂರ್ತ. ಮಹಾಜ್ಞರಾಗಿ ಕೇಳ್ತಾರೋ ಜನ ನಿಂತ. ಫಾತ್ಯ ಕೊಟ್ಟು ದೀ ನೋಡುದು ಮಾಜು ಬೋತ, ಹಾ ಜಯಕಾರ ಮಾಡ್ತಾರೋ ನಿಂತ.
ಮರುದಿನ ಹಪ್ತೆ ಕಿರಾತ, ಹಾ ಜಾತ್ರೆ ಕಾರ್ಯ ಸುರುವೈತ. ಸಾದಾ ಸಂತ ಜನ ಜಗದ್ಗುರು ಮಿನಿಸ್ಟರ್ ತಾನ ಹೊಡ್ತಾರೋ ಭಾಷಣ ಲಂಗರ ಕಾನದೋಳು ನಿಂತ. ಕವಲಿ ಮ್ಯಾಳ ಬ್ಯಾರೆ ಹಾದು ಮಜುಬೂತ, ಗೀಗಿ ಪದ ಹಾಡ್ತಾರೋ ಜೋಡ್ಗಾತ.
ಹಾ ಹಾ ಸದರಿಗೆ ಹೊಲ್ದಾಗ ನಿಂತ.
ಬೆಳಗನ ಜನ ಕುಂತ ಹಾ ಕೇಳ್ತಾರ ಮನಸ್ಸಿಲಿಂತ. ಬೇಸ್ತಾರ ಹಿಡಿದು ಆಯ್ತಾರ ತಾನ ಲೆಕ್ಕವಿಲ್ಲದ ಜನ ಉಣುತ್ತಾರೋ ಸರ್ವ ಜನ ಒಂದೇ ಪಂಕ್ತಿಗೆ ಕುಂತ. ಜಾತಿ ಪಾತಿ ಕುಲ ತಾಲ ಎಲ್ಲ ಮಾರಾತ ತೀರ್ಥ ಕುಡಿದು ಪಾವನ ಆಗ್ತಾರೋ ಪಗುತ. ಹಾ ದಾದಾ ಬಾಬರ ದಯಾಲಿಂತ.
ಆ ಮರುದಿನ ಜಾರಾತ ಹಾ ಹಾ ಕುಸ್ತಿ ನಡಿತಾವ ಹಾದು ಭೂತ. ಸುತ್ತೂರಿನ ಪೈಲ್ವಾನ ಬರ್ತಾರ ಹಾದಿನ, ಮುಂಜಾನೆ ಸಂಜೆ ತಾನ ಕುಸ್ತಿ ಹಾಡ್ತಾರ ಮಜಬೂತ. ಬೆಳ್ಳಿ ಕಡಗ ಗೆದ್ದು ಹೊಯ್ತಾರ ಮ್ಯಾರು ಕೋತ. ಬಾಬಾರ ಮುಂದು ಹಕರಿ ಹೊಡಿತಾರ ನಿಂತ, ಆ ಜಯಕರ ಮಾಡುರಂತ.
ಆ ಮತ್ತ ಒಂದು ಹಾಕಿ ಖಾತ ಹಾ ದೈವ ಕೇಳಾರಿ ಕುಂತ. ಸರ್ವ ಜಾತಿ ರೋಗಿ ಜನ ಬರ್ತಾರ ಅಮಾಸಿ ದಿನ, ತೆಂಗು ನೀರು ಲೋಬಾನ ಇಡ್ತಾರೋ ದರಗಾದ ಸೋತ್ತ. ಲಿಂಬಿಕಾಯಿ ಉತ್ತುತ್ತಿ ಕೊಬ್ಬರಿ ಎಣ್ಣೆ ಸಹಿತ ಮುಸ್ತಫಾ ಖಾದ್ರಿ ಮಂತರಿಸಿ ಕೊಡ್ತಾರ ಸ್ವಂತ. ಹಾ ಯಾರದವರು ವೈರಂತ.
ಸುಳ್ಳಿಲ್ಲ ಈ ಮಾತ, ಹಾ ಹಾ ಶಿವಹಾನ್ರಿ ಸಾಕ್ಷೇತ. ರೋಗಿಗೆ ಎದರು ಕುಡಿಸಿ ಬಾವಿಯ ನೀರು ತರಿಸಿ ಹಾಕಿದರೆ ಮಂತರಿಸಿ ಊಸಿ ಹೋಗವಲ್ದೋ ಮಾತ. ಪತ್ಯ ಕಡದು ಓಡ್ತಾವು ದೇವು ಭೂತ. ತಪಾಷಣೆ ಮಾಡ್ತಾರೋ ಕಿಟಕಿಯಾಗ ಕುಂತ, ಹಾ ಅಮಾಸಿ ದಿನ ಹಾಗುಲೋತ.
ಆ ಯಾರಿಗೆ ಏನ ರೋಗ ಆಯ್ತಾ ಹಾ ಹೇಳ್ತಾರೋ ಸಾಹಿತ. ಹೇಳಿದ ಸಾಮಾನ ತಂದ ಇಡಬೇಕ್ರಿ ಗೋರಿಯ ಮುಂದ, ರಾತ್ರಿಗೆ ಶರಣರು ಎದ್ದ ಮಂತರಿಸಿ ಹೋಗ್ತಾರೋ ಸ್ವಂತ. ಯಾವಾಗ ಬರ್ತಾರೋ ಯಾರಿಗೆ ಇಲ್ಲಾರಿ ಗುರುತ, ನಿಜಾಮ ಹಿಡಿದು ನಡೆದಾದಿದು ಹಾಕಿ ಖಾತ. ಹಾ ನೂರ್ಪಾ ತುಂಗನ ರಾಜಕೀಯ ಹೆತ್ತ.
ಹಾ ರೋಗಿ ಜನ ಮುಂಜಲಿ ಮುಹೂರ್ತ, ಹಾ ಹಾ ಮಾಡುತ್ತಾರೋ ಜಾರಾತ. ಮಾಡಿಕೊಂಡು ತಾರು ಶಣ ನಿಂದಿರುತ್ತಾರೋ ಲೈನಿಗೆ ಲೈನ, ಹೆಣ್ಣು ಗಂಡು ಸಾರಿ ಸಮನ ಓದ್ದಾರ ಮಾಡಿರಂತ. ಮುಸ್ತಫಾ ಖಾದ್ರಿ ಎಲ್ಲರಿಗಿ ಕೊಡ್ತಾನ ತೀರ್ಥ, ಮಂತರ್ಸುತ್ತಾರ ತಲಿ ಮ್ಯಾಲ ಇಟ್ಟು ಆಸ್ತ, ಹಾ ಜಯ ಜಯ ಆಗಲಂತ.
ಹೋಗ್ತಾರೆಲ್ಲ ಕೋತ ಹಾ ತಮ್ಮ ತಮ್ಮ ಊರಿಗೆ ಸೇಸ್ತ. ಜನರ ಸೇವಾ ಕಾಕ್ರಿ ಮಾಡುತ್ತಾನ ಮುಸ್ತುಫ ಖಾದ್ರಿ ಗುರುದೇವ ದಸ್ತಾಗಿರಿ ಮುಸ್ತುಫ ಖಾದ್ರಿ ಗುರುದಾತ. ಜನರಿಗಾಗಿ ದುಡಿತಾರೋ ಏಕನಾಥ. ದೇಶ ಸೇವೆ ಈಶಾ ಸೇವೆ ಅನುಕೋತ ಹಾ ತಿರುಗೋತಾರೋ ಸದಾ ಹೊತ್ತ.
ಬಯ್ಯನ ಮುಗಿಲಾಕ ಬಂತ ಹಾ ಹಾ ಎಳಬೇಕಂದರ ಬಾಳುಳಿತ. ಕುಂತೀರಿ ಸುತ್ತ ಜನ ಹೋಗಾರಿ ಅಮಾಸಿ ದಿನ ಮಾಡ್ಕೋರಿ ದರುಶನ ಪದ ಕೇಳಿದವರು ಚುಬೂತ ನೋಡಿದರೆ ತಿಳಿತಾದು ಹಕೀಕಾತ. ಗುಪ್ತ ರೋಗದ ಗುರು ಹಾನ್ರಿ ಗುರುದಾತ ಆ ಕಲ್ಪತ್ ರೈಮನ್ ಹಾಜುರಾತ.
ಆ ಮಲ್ಖೆಡ ಊರಗ ದರ್ಗಾ ಐತ ಹಾ ಸ್ವರ್ಗ ಇದ್ದಂಗ ಸಾದಾ ಹೊತ್ತ. ಬಿಹುಡದ ಈ ಬಾರ ಜೋಡಿನ ಗೆಳೆಯಾರ ಒಂದ ಮನಸ್ಸು ನೀರಧಾರ ನಾಗಪ್ಪ ದಾಸರಾತ. ಮಲ್ಖೇಡ ದೇವಗ ನೇನಿತಾರೋ ಸಾದಾ ಹೊತ್ತ. ಮೊರ ಹಂಪದ ಮಾಡ್ಸೆ ಬಿಡಬೇಕಂತ ಹಾ ಯಾಕ ಹಾಕ್ಯಾರು ಕುಂತ.
ಕಾವಿಗೋಳಿ ಹುಡುಕ ಮಂತ ಹಾ ಹಾ ಸೋದ ಮಾಡ್ಯಾರೋ ಸ್ವಂತ. ನಿಡಗುಂದಿ ಕ್ಯಾಸೆಟ ಬಾಳಿತ್ರಿ ಅರ್ಬಟ ಕೇಳಿಕೆಸಿ ಮನ ಮುಟ್ಟ ಬಂದಾರೋ ಹಿಬ್ಬಾರು ಕಲ್ತ. ಅಲ್ಲಿ ಇರ್ತಾರ ಕಾರಿಮ ಸಾಬು ಬಸುವಂತ ಅವರಿಗೆ ಬಂದು ಹೇಳ್ಯಾರೋ ಮನಸ್ಸಿನ ಮಾತ. ಹಾ ತಂದು ಕೊಟ್ಟರ ಶರಣರ ಗ್ರಂಥ.
ಆ ಒಬ್ಬರಿಗೊಬ್ಬರು ಇಲ್ಲ ಗುರತ ಹಾ ಹ್ಯಾಂಗ ಮನ ಕಾಲತೆ ಹತ್ತ. ನಾಗಪ್ಪ ದಸರಥ ಕರೀಂ ಸಾಬು ಬಾಸುವಂತ ಓದ್ಯಾರೋ ತಂದಿದ ಗ್ರಂಥ ಸೋಸ್ಯಾರೋ ನಾಲ್ವಾರು ಕುಂತ. ಪದ ಮಾಡ್ಲಕ್ಕ ಬರ್ತಾದಂದ ಬಾಸುವಂತ. ಕರೀಂ ಸಾಬ್ ಅಂದ ಪದ ಮಾಡ್ತೀನಂತ ಹಾ ಪೂರಾ ಜಿಮ್ಮೆದಾರಿ ಹೊತ್ತ.
ನಿಡಗುಂದಿರಿ ವೈತ ಹಾ ಹಾ ಬರದಾರ ಸುರದಂಗ ಮೋತ. ಶಿವಧೂತ ಜ್ವಲಂಶಾಲಿ ಅನುಶರ ಜಿಂದವಾಲಿ ನೆನಿತಾರ ಭಕ್ತಿಲಿ ಕಾರಿಮ್ ಸಾಬು ಸಾದವಾತ. ದುಡದವರಿಗಲ್ಲಿ ಸಿಗುತ್ತಾದ ಹಂಬ್ರೂತ ಕತಿ ನೋಡಿ ಹಾಡು ಬರದ ಮಜಬೂತ. ಹಾ ಕೊಟ್ಟ ಹೋಗಿ ಹಾಡುರಂತ.